ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಇದು ಲೈಫೇ ಸಾಕೆಂಬ ನಿರ್ಧಾರಕ್ಕೆ ಬಂದಿದ್ದ ವ್ಯಕ್ತಿ ಫಿನಿಕ್ಸ್ನಂತೆ ಮೇಲೆದ್ದು ಬಂದ ಸ್ಟೋರಿ. ಬೆಳಗ್ಗಿಂದ ರಾತ್ರಿವರೆಗೂ ಬರೀ ಕುಡಿತ ಕುಡಿತ ಅಂತ ಬದುಕಿನ ಎಲ್ಲ ಖುಷಿ, ಎಲ್ಲ ಗುರಿಗಳನ್ನು ಮರೆತು ಕಂಗೆಟ್ಟಿದ್ದ ನೊಂದ ಹೃದಯವಂತನ ಸ್ಟೋರಿ. ಜೀವನದಲ್ಲಿ ಎಲ್ಲವೂ ಮುಗಿದೇ ಹೋಯಿತು ಅನ್ನುವಷ್ಟರಲ್ಲಿ ಬದುಕಿಗೆ ಬಂದ ಅವಳಿಂದ ಇವನ ಬದುಕು ಸುಂದರವಾದ ಸ್ಟೋರಿ. ಈ ಸ್ಟೋರಿಯ ನಾಯಕ ಸ್ಟಾರ್ ಆದ ರಣರೋಚಕ ಕತೆ. ಎಸ್ ಸ್ನೇಹಿತರೆ, ಈ ಕಥಾನಾಯಕ ಬೇರ್ಯಾರೂ ಅಲ್ಲ, ಇಡೀ ವಿಶ್ವ ಕ್ರಿಕೆಟ್ ಮೆಚ್ಚಿದ, ಅದರಲ್ಲೂ ಇಂಡಿಯನ್ ಪ್ರೀಮಿಯರ್ ಲೀಗ್ ಎಂಬ ಕ್ರಿಕೆಟ್ ಸ್ವರ್ಗಲೋಕದಲ್ಲಿ ಎದುರಾಳಿ ತಂಡಗಳಿಗೆ ಸಿಂಹ ಸ್ವಪ್ನವಾಗಿ ಕಾಡಿದ ಹೊಡೆಬಡಿಯ ದಾಂಡಿಗ, ಇಡೀ ಸ್ಟೇಡಿಯಂನಲ್ಲಿ ಎಲ್ಲರನ್ನೂ ಹುಚ್ಚೆಬ್ಬಿಸಿ ಕುಣಿಯುವಂತೆ ಮಾಡಿದ ನಮ್ಮ RCBಯ Dinesh Karthik ಅವರ ಜೀವನದ ಕಥೆ ಇದು. Dinesh Karthik RCB ತಂಡಕ್ಕೆ ದೊಡ್ಡ ಶಕ್ತಿಯಾಗಿದ್ದಂತಹ batsman, wicket keeper. Rajasthan Royals ವಿರುದ್ಧ RCB play ಆಫ್ನಲ್ಲಿ ಸೋತು ಕಪ್ ಗೆಲ್ಲೋ ಆಸೆ ಕಮರ್ತು ಅನ್ನೋ ನೋವಿಗಿಂತ ಹೆಚ್ಚು ಕಾಡ್ತಾ ಇರೋದು ಮುಂದಿನ ವರ್ಷದಿಂದ Dinesh Karthik RCB ಪರ ಆಡಲ್ಲ, RCB ಪರ ಏನು ಕ್ರಿಕೆಟೇ ಆಡಲ್ಲ ಅನ್ನೋ ವಿಷಯ. RCB ಒಂದಲ್ಲ ಒಂದು ದಿನ ಕಪ್ ಗೆದ್ದೇ ಗೆಲ್ಲುತ್ತೆ. ಆದರೆ ನಮ್ಮ DK cricket ಆಟವನ್ನು ನಾವಿನ್ನು ಲೈವ್ ಆಗಿ ಕಣ್ತುಂಬಿಕೊಳ್ಳೋಕೆ ಚಾನ್ಸೇ ಇಲ್ಲ. ಇವತ್ತು ಕ್ರಿಕೆಟ್ ಜಗತ್ತಿನ ಮನೆ ಮನಗೆದ್ದ, ಅದರಲ್ಲೂ RCB ತಂಡದ ಅಭಿಮಾನಿಗಳು ಕನ್ನಡಿಗರ ಹೃದಯದಲ್ಲಿ ನೆಲೆಸಿರುವ Dinesh Karthik ಆಟದಲ್ಲೂ ಲೈಫ್ನಲ್ಲೂ ಸೋತು ಗೆದ್ದವರು. ಇವರ ಬದುಕು ಲೈಫೇ ಮುಗಿದೋಯ್ತು ಅಂತ ಖಿನ್ನತೆಗೆ ಒಳಗಾದವರಿಗೆ, ಎಲ್ಲ ಆಶಯಗಳನ್ನು ಕಳೆದುಕೊಂಡವರಿಗೆ ಖಂಡಿತ ಸ್ಫೂರ್ತಿಯ ಚಿಲುಮೆ. ಹೌದು, ಅದು 2024ನೇ ಇಸ್ವಿ. Dinesh Karthik ಎಂಬ ಯುವ ಸ್ಫುರದ್ರೂಪಿ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಟೀಮ್ ಇಂಡಿಯಾಕ್ಕೆ ಎಂಟ್ರಿ ಕೊಟ್ಟರು. ಅದಿನ್ನೂ ಅವರ ಕ್ರಿಕೆಟ್ ಕರಿಯರ್ನ ಬಹುದೊಡ್ಡ ಹಾಗೂ ಅತ್ಯಂತ ಪ್ರಮುಖ ಕಾಲಘಟ್ಟ. ಇದೇ ವೇಳೆ ಅಂದರೆ 2007ರಲ್ಲಿ ಬಾಲ್ಯದ ಗೆಳತಿ ನಿಖಿತಾ ವಂಜಾರಾ ಜೊತೆ ದಾಂಪತ್ಯಕ್ಕೆ ಕಾಲಿಟ್ಟ DK ವೃತ್ತಿ ಬದುಕಿನ ಜೊತೆ ಜೊತೆಗೆ ಸುಂದರ ಕುಟುಂಬದ ಭವಿಷ್ಯದ ಕನಸು ಕಂಡಿದ್ರು. ಆದರೆ ಅವರ ಹಣೆಯಲ್ಲಿ ಬರೆದಿದ್ದೇ ಬೇರೆಯಾಗಿತ್ತು. ಪ್ರೀತಿಸಿ ಮದುವೆಯಾದವಳೇ ಪ್ರೀತಿಯನ್ನೇ ಕೊಂದು ಬಿಟ್ಟಳು. ಜೊತೆಯಲ್ಲಿ ಆಡುತ್ತಿದ್ದ ಗೆಳೆಯನೇ ತನ್ನಾಕೆಯನ್ನು ವಶೀಕರಿಸಿಬಿಟ್ಟಿದ್ದ. ಎಸ್ ಸ್ನೇಹಿತರೆ, ಈ ಕತೆ ನಿಮಗೆ ಗೊತ್ತಿರಬಹುದು, ಆದರೆ ಈ ಹೊತ್ತಲ್ಲಿ ಹೇಳಲೇಬೇಕು, ನೆನಪು ಮಾಡಿಕೊಳ್ಳಲೇಬೇಕು. DK ಬದುಕು ಇಲ್ಲಿಂದ ಎರಡು ರೀತಿಯ ತಿರುವನ್ನು ಪಡೆಯುತ್ತೆ. Dinesh Karthik ಮತ್ತು ನಿಖಿತಾ ತಮ್ಮ ವೈವಾಹಿಕ ಜೀವನದಲ್ಲಿ ತುಂಬ ಖುಷಿಯಾಗಿದ್ದರು. ದಿನೇಶ್ ರಣಜಿ ಟ್ರೋಫಿಯಲ್ಲಿ ತಮಿಳುನಾಡು ತಂಡದ ನಾಯಕರಾಗಿದ್ದರು. ತಮಿಳುನಾಡು ತಂಡದಿಂದ ಅವರ ಆಪ್ತ ಸ್ನೇಹಿತ Muruli vijay ಆ ನಂತರ ಭಾರತ ತಂಡಕ್ಕೂ ಆಯ್ಕೆಯಾದರು. ಒಂದು ದಿನ ನಿಖಿತಾ ವಂಜಾರ ಅವರು Dinesh Karthik ಅವರ ಸಹ ಆಟಗಾರ Muruli vijay ಅವರನ್ನು ಭೇಟಿಯಾದರು.
ನಿಖಿತಾ ಅವನಿಗೆ ಆಕರ್ಷಿತಳಾಗಿ ಪ್ರೀತಿಯ ಬಲೆಗೆ ಬಿದ್ದಳು. ಅಮಾಯಕ Dinesh Karthik ಗೆ ಇದು ತಿಳಿದೇ ಇರಲಿಲ್ಲ. ನಿಖಿತಾ ಮತ್ತು Muruli vijay ಆತ್ಮೀಯತೆ ಹೆಚ್ಚಾದಂತೆ ಶೀಘ್ರದಲ್ಲೇ ಅವರು ಸಂಬಂಧವನ್ನು ಆರಂಭಿಸಿದರು. ಇಬ್ಬರು ಬಹಿರಂಗವಾಗಿ ಭೇಟಿಯಾಗಲು ಪ್ರಾರಂಭಿಸಿದರು. Muruli vijay ಅವರು Dinesh Karthik ಪತ್ನಿ ನಿಖಿತಾ ಜೊತೆ ಸಂಬಂಧ ಹೊಂದಿದ್ದರು ಎಂದು ಇಡೀ ತಮಿಳುನಾಡು ಕ್ರಿಕೆಟ್ ತಂಡಕ್ಕೆ ತಿಳಿದಿತ್ತು. ನಂತರ 2012ರಲ್ಲಿ ನಿಖಿತಾ ವಂಜಾರ ಗರ್ಭಿಣಿಯಾಗ್ತಾರೆ. ಆದರೆ ಈ ಮಗು Muruli vijay ಅವರದ್ದು ಎಂದು ಘೋಷಿಸಿ ಎಲ್ಲರಿಗೂ ಶಾಕ್ ನೀಡಿದ್ಲು. ಆಗ ಅಮಾಯಕ Dinesh Karthik ಆಘಾತಕ್ಕೊಳಗಾದರೂ ಇದು ಸಹಜ ಕೂಡ. ಇದೇ ನೋವು ಮತ್ತು ಸಿಟ್ಟಿನಲ್ಲಿ ನಿಖಿತಾಗೆ Dinesh Karthik ವಿಚ್ಛೇದನವನ್ನು ಕೊಟ್ಟರು. ವಿಚ್ಛೇದನದ ಮರುದಿನವೇ ನಿಖಿತಾ Muruli vijay ಅವರ ಜೊತೆ ಮದುವೆಯಾಗ್ತಾರೆ. 3 ತಿಂಗಳ ನಂತರ ತಮ್ಮ ಮಗುವಿಗೆ ಜನ್ಮ ಕೊಡ್ತಾರೆ. Dinesh Karthik ಖಿನ್ನತೆಗೆ ಒಳಗಾಗಿದ್ದರು ಮತ್ತು ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸಿದ್ದರು. ತನ್ನ ಹೆಂಡತಿ ಮತ್ತು ಸ್ನೇಹಿತನ ನಂಬಿಕೆ ದ್ರೋಹದಿಂದ ಸುಲಭವಾಗಿ ಅವರು ಹೊರಬರಲು ಸಾಧ್ಯವೇ ಆಗಲಿಲ್ಲ. ಮದ್ಯಪಾನದತ್ತ ಮುಖ ಮಾಡಿದ Dinesh Karthik ಬೆಳ್ಳಂ ಬೆಳಗ್ಗೆ ರಾತ್ರಿಯವರೆಗೂ ಕುಡಿತದ ಚಟಕ್ಕೆ ಬಿದ್ದರು. Dinesh Karthik ಏಕಾಂಗಿಯಾದರು. ಅಷ್ಟೇ ಅಲ್ಲ, ಟೀಮ್ ಇಂಡಿಯಾದಿಂದ ಕೂಡ ಹೊರಬೀಳಬೇಕಾಯಿತು ಮತ್ತು ರಣಜಿ ಟ್ರೋಫಿಯಲ್ಲೂ ಕೂಡ ವಿಫಲರಾದರು. ಬಳಿಕ ತಮಿಳುನಾಡು ತಂಡದ ನಾಯಕತ್ವದಿಂದ ಅವರನ್ನು ಕೆಳಗಿಳಿಸಲಾಯಿತು. ಮತ್ತೊಂದೆಡೆ Muruli vijay ಅವರನ್ನು ಹೊಸ ನಾಯಕನನ್ನಾಗಿ ನೇಮಿಸಲಾಯಿತು. ವೈಫಲ್ಯದ ಹಂತವು ಅಲ್ಲಿಗೆ ನಿಲ್ಲಲಿಲ್ಲ. ಕಾರ್ತಿಕ್ IPLನಲ್ಲೂ ಉತ್ತಮ ಪ್ರದರ್ಶನ ಕೊಡಲಿಲ್ಲ. ನಂತರ Dinesh Karthik ಗೆ ಜಿಮ್ಗೆ ಹೋಗುವುದನ್ನೂ ನಿಲ್ಲಿಸಿಬಿಟ್ರು. ಕೊನೆಗೆ ವೈಯಕ್ತಿಕ ಮತ್ತು ವೃತ್ತಿ ಜೀವನ ಕುಸಿತವನ್ನು ಕಂಡು ಹತಾಶರಾಗಿ ಆತ್ಮಹತ್ಯೆಯಂತಹ ಯೋಚನೆಯನ್ನು ಮಾಡಿದ್ರು. ನಂತರ ಒಂದು ದಿನ ಜಿಮ್ನಿಂದ ಕೋಚ್ ಅವರ ಮನೆಗೆ ಬಂದರು. Dinesh Karthik ಅವರನ್ನು ಕೆಟ್ಟ ಸ್ಥಿತಿಯಲ್ಲಿ ನೋಡಿ ಮರುಗಿದ್ರು. Dinesh Karthik ನಿರಾಕರಿಸಿದ್ರು ಕೂಡ ತರಬೇತುದಾರ ಅವರ ಮಾತನ್ನು ಕೇಳದೆ ನೇರವಾಗಿ ಜಿಮ್ಗೆ ಕರೆದುಕೊಂಡು ಹೋದರು. ಅದೇ ಜಿಮ್ಗೆ ಭಾರತದ ಸ್ಕ್ವಾಷ್ ಚಾಂಪಿಯನ್ Deepika pallikal ಬರ್ತಾ ಇದ್ರು. Dinesh Karthik ಸ್ಥಿತಿ ನೋಡಿದ ಆಕೆ ಟ್ರೈನರ್ ಜೊತೆಗೆ ಕೌನ್ಸಿಲಿಂಗ್ ಮಾಡತೊಡಗಿದ್ಲು. ತರಬೇತುದಾರ ಮತ್ತು Deepika pallikal ಅವರ ಕಠಿಣ ಪರಿಶ್ರಮ ಫಲಿತಾಂಶವನ್ನು ತೋರಿಸಲು ಆರಂಭಿಸಿತು. Dinesh Karthik ಸುಧಾರಣೆಗೆ ಹಾದಿಗೆ ಕಂಡುಕೊಂಡರು. ಇದೇ ವೇಳೆ Muruli vijay ಅವರ ಪ್ರದರ್ಶನ ನಿರಂತರವಾಗಿ ಕುಸಿತವನ್ನು ಕಾಣತೊಡಗಿತು. ಅವರನ್ನು ಟೀಮ್ ಇಂಡಿಯಾದಿಂದ ಕೈಬಿಡಲಾಯಿತು. ಬಳಿಕ ಅವರ ಕಳಪೆ ಫಾರ್ಮ್ ನೋಡಿ IPLನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಕೂಡ ಅವರಿಗೆ ಗೇಟ್ ಪಾಸನ್ನು ಕೊಟ್ಟುಬಿಡ್ತು. ಇತ್ತ ಅನಿರೀಕ್ಷಿತ ಗೆಳತಿ Deepika pallikal ಬೆಂಬಲದೊಂದಿಗೆ, ಅವರ ಪ್ರೋತ್ಸಾಹದೊಂದಿಗೆ Dinesh Karthik ನೆಟ್ನಲ್ಲಿ ತೀವ್ರವಾದಂಥ ಒಂದು ಅಭ್ಯಾಸವನ್ನು ನಡೆಸಲಾರಂಭಿಸಿದರು. ಇದರ ಪರಿಣಾಮ Dinesh Karthik ದೇಶೀಯ ಕ್ರಿಕೆಟ್ನಲ್ಲಿ ಉತ್ತಮ ಪ್ರದರ್ಶನವನ್ನು ಕೊಡಲು ಸಾಧ್ಯವಾಯಿತು. ಶೀಘ್ರದಲ್ಲೇ ಮತ್ತೆ IPLಗೆ ಆಯ್ಕೆ ಕೂಡ ಆದರು. ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ನಾಯಕರು ಕೂಡ Dinesh Karthik ಆದರು. Deepika pallikal ಜೊತೆಗಿನ ಸ್ನೇಹ ಪ್ರೀತಿಗೆ ತಿರುಗಿತು. ನಂತರ ಇಬ್ಬರು ವಿವಾಹವನ್ನು ಕೂಡ ಆದರು. ವಯಸ್ಸಿಗೆ ತಕ್ಕಂತೆ Dinesh Karthik ಕ್ರಿಕೆಟ್ನಲ್ಲಿ ಅನುಭವಿಯಾಗಿದ್ದರು. ರಿಷಬ್ ಪಂತ್ ಅದಾಗಲೇ ಭಾರತ ಕ್ರಿಕೆಟ್ ತಂಡಕ್ಕೆ ಆಗಮಿಸಿದರು. Dinesh Karthik ತನ್ನ ವೃತ್ತಿ ಜೀವನ ಬಹುತೇಕ ಮುಗಿದೇ ಹೋಯಿತು ಎಂದುಕೊಂಡಿದ್ದರು. ಈ ವೇಳೆ ಕ್ರಿಕೆಟ್ನಿಂದ ನಿವೃತ್ತಿಯಾಗಲು ನಿರ್ಧಾರ ಮಾಡಿಬಿಟ್ಟಿದ್ರು. ಮತ್ತೊಂದೆಡೆ Dinesh Karthik ಅವರ ಪತ್ನಿ Deepika pallikal ಗರ್ಭಿಣಿಯಾದರು. ಅವಳಿ ಮಕ್ಕಳಿಗೆ ಜನ್ಮ ಕೊಟ್ಟರು. ಅವರ ಸ್ಕ್ವಾಷ್ ಆಟದ ವೃತ್ತಿ ಜೀವನವೂ ನಿಂತಿತು. Deepika pallikal ಮತ್ತು Dinesh Karthik ಚೆನ್ನೈನ ಫಯಸ್ ಗಾರ್ಡನ್ನಲ್ಲಿ ಐಷಾರಾಮಿ ಪ್ರದೇಶದಲ್ಲಿ ಮನೆಯೊಂದನ್ನು ಬಯಸಿದ್ರು. 2021ರಲ್ಲಿ ಚೆನ್ನೈನ ಅದೇ ಪ್ರದೇಶದಲ್ಲಿ ಫ್ಲಾಟ್ ಮಾರಾಟದ ಪ್ರಸ್ತಾಪ ಬಂದಿತ್ತು. ಅದನ್ನು Dinesh Karthik ಖರೀದಿಸಲು ನಿರ್ಧರಿಸಿದರು. ದೀಪಿಕಾ ಮತ್ತು ದಿನೇಶ್ ಇಬ್ಬರೂ ಕೂಡ ಸ್ಪರ್ಧಾತ್ಮಕ ಕ್ರೀಡೆಯಿಂದ ಬಹುತೇಕ ನಿವೃತ್ತಿ ಹಂತಕ್ಕೆ ಬಂದಾಗ ಅಂತಹ ದುಬಾರಿ ಒಪ್ಪಂದವನ್ನು ಹೇಗೆ ಪೂರೈಸುತ್ತಾರೆ, ಅದನ್ನು ಹೇಗೆ ಖರೀದಿಸುತ್ತಾರೆ ಎಂದು ಎಲ್ರಿಗೂ ಕೂಡ ಆಶ್ಚರ್ಯವಾಗಿತ್ತು. Dinesh Karthik ಅವರನ್ನು ವಿಕೆಟ್ ಕೀಪರ್ ಆಗಿ ತಂಡಕ್ಕೆ ತರಲು ಚೆನ್ನೈ ಸೂಪರ್ ಕಿಂಗ್ಸ್ನ MS Dhoni ಬಯಸಿದ್ರು ಎಂಬ ಮಾಹಿತಿ Dinesh Karthik ಸಿಕ್ಕಿತು. ಅದೇ ಸಂದರ್ಭದಲ್ಲಿ 2022ರ IPLಗಾಗಿ ಹರಾಜು ಆರಂಭವಾಗಿತ್ತು. ಆದರೆ CSK ಬದಲಿಗೆ RCB Dinesh Karthik ಅವರನ್ನು ಖರೀದಿ ಮಾಡಿತು. ದಿನೇಶ್ ಪತ್ನಿ Deepika pallikal ಕೂಡ ಸ್ಕ್ವಾಷ್ ಆಡಲು ಪ್ರಾರಂಭ ಮಾಡಿದರು. ಅವಳಿ ಮಕ್ಕಳು ಜನಿಸಿದ ಕೇವಲ 6 ತಿಂಗಳ ನಂತರ ದೀಪಿಕಾ ಗ್ಲಾಸ್ಗೋದಲ್ಲಿ ನಡೆದ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಜೋಶ್ನಾ ಚಿನ್ನಪ್ಪ ಅವರೊಂದಿಗೆ ಮಹಿಳಾ ಡಬಲ್ಸ್ ಪ್ರಶಸ್ತಿ ಗೆದ್ದರು. ಇದು ಅನುಭವಿ wicket keeper batsman Dinesh Karthik ಅವರ ಯಶೋಗಾಥೆ. ಜೀವನ ಮತ್ತು ವೃತ್ತಿ ಜೀವನದಲ್ಲಿ ಬೀಳುವುದು ಮತ್ತು ಏಳುವುದು Dinesh Karthik ಕಥೆ ಹೇಳುತ್ತದೆ. ಯಾವಾಗಲೂ ಸವಾಲುಗಳ ವಿರುದ್ಧ ಹೋರಾಡುವ ಜೀವನೋತ್ಸಾಹ ನೀಡುತ್ತದೆ. ಹೀಗೆ Dinesh Karthik ಬದುಕಿನ ಹತಾಶೆಯಿಂದ ಹೊರಬಂದು ಸಾಧಕರಾಗಿದ್ದಾರೆ. ಇವರ ಸಾಧನೆಯನ್ನು ಸ್ಮರಿಸುವಾಗ ದೀಪಿಕಾರ ಬಗ್ಗೆಯೂ ನೆನಪು ಮಾಡಿಕೊಳ್ಳಬೇಕು. ಬದುಕು ಬದಲಿಸಿ ಬದುಕಿನ ಸಂಗಾತಿಯಾದ ದೀಪಿಕಾ ವ್ಯಕ್ತಿತ್ವ ಕೂಡ ಮಾದರಿಯೇ. ಏನಿವೆ ನಮ್ಮ DK ನಿವೃತ್ತಿ ಬದುಕು ಮತ್ತಷ್ಟು ಬ್ಯೂಟಿಫುಲ್ ಆಗಿರಲಿ.